Hello friends, ಇತ್ತೀಚೆಗೆ ಸ್ಯಾಂಡಲ್ವುಡ್ನಲ್ಲಿ ಎಷ್ಟೊಂದು ಸಿನಿಮಾಗಳು ರಿಲೀಸ್ ಆದರೂ ಕೂಡ ಹಿಟ್ ಆಗ್ತಾ ಇಲ್ಲ. ಹೌದು, ಇವನ್ ಸ್ಟಾರ್ ನಟರ ಸಿನಿಮಾಗಳು ಕೂಡ ಫ್ಲಾಪ್ ಆಗ್ತಾ ಇದ್ದಾವೆ. ಸ್ಟಾರ್ ನಟರು ಸಿನಿಮಾಗಳನ್ನು ಕೊಡೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೌದು, ಯಶ್ ಅವರು ಕೂಡ 3 ವರ್ಷಕ್ಕೆ ಒಮ್ಮೆ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ. ಹಾಗೂ ದರ್ಶನ್ ಅವರೇ ಈಗ ಕರೆಕ್ಟಾಗಿ ವರ್ಷಕ್ಕೆ ಒಂದು ಸಿನಿಮಾವನ್ನು ಕೊಡ್ತಾ ಇರೋದು. ಸ್ಯಾಂಡಲ್ವುಡ್ನ ಬಾಸ್ ಅಂತಲೇ ಇವರನ್ನು ಕರೆಯುತ್ತಾರೆ. ಯಾಕಂದರೆ ಮುಂಚೆಯಿಂದನೂ ಕೂಡ ಇವರಿಗಿರುವಷ್ಟು ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ಲ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಬೇರೆ ದೊಡ್ಡ ದೊಡ್ಡ ನಟರು ಕೂಡ ಇವರ ಸಿನಿಮಾಗಳ ಮುಂದೆ ಸಿನಿಮಾ ರಿಲೀಸ್ ಮಾಡೋಕ್ಕೆ ಭಯ ಪಡ್ತಾರೆ. ಇಂದಿಗೂ ಕೂಡ ಸ್ಯಾಂಡಲ್ವುಡ್ನಲ್ಲಿ ಒಬ್ಬ ಟಾಪ್ 1 ಹೀರೋ ಆಗಿ ಮಿಂಚುತ್ತಿದ್ದಾರೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇವರ ಅಭಿಮಾನಿಗಳು ಎಂದಿಗೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಇವರು ಎಲ್ಲೇ ಹೋದರೂ ಕೂಡ ಅಷ್ಟೊಂದು ಜನ ಸೇರ್ತಾರೆ ಹಾಗೂ ಜೈ D Boss ಅಂತ ಜೈಕಾರ ಹಾಕ್ತಾರೆ. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಮಾತನಾಡಿದ ಯಶ್ ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ ಹಾಗೂ ಕನ್ನಡ ಸಿನಿಮಾ ಉಳಿಸೋಕೆ ದರ್ಶನ್ ಅವರು ಒಬ್ಬರೇ ಸಾಕು ಅಂತ ಖಡಕ್ಕಾಗಿ ಹೇಳಿಬಿಟ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಗತ್ತು ಯಶ್ ಅವರಿಗೂ ಗೊತ್ತು ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.